What? ਹਰੁਸ਼ਦੂ Tchau. ಬೆಳಗಾವಿ ಜಿಲ್ಲಾ ರಾಯ್ಬಾಗ ತಾಲೂಕಿನ ಅಳಗವಾಡಿ ಪುಣ್ಯ ಕ್ಷೇತ್ರದೊಳಗ ಏನಾಗದ್ರಿಪ್ಪ ನನ್ನಪ್ಪ ವಿಠಾಯ ದೇವರ ಭಾಗೀರಥಿ ಅದ ದೇವರ ಜಾತ್ರಾ ಮೋಸದ ಅಂಗವಾಗಿ ಸುಪ್ರಸಿದ್ಧ ಎರಡು ನನ್ನ ಇಲ್ಲಿ ಬರಮಾಡಿಕೊಂಡ್ರಿ ಬಂಧುಗಳೇ ಹೌದಪ್ಪ ಹೌದಾ ಸರಿ ಜೋಡಿಯ ಕಲಾವಿದತಕ್ಕಂತ ನನ್ನ ತಂಗಿ ಸಮಾನ ಆಗಿರ್ತಕ್ಕಂತ ಹಡಿಲ್ಗೇರಿ ಶಾಂತ ಬಹಳ ಒಳ್ಳೆ ಏನು ಹೇಳ್ರಪ್ಪ ಸರ್ ನಾ ಗಾಡ ಇಳಿದು ಬರ್ಲಿಲ್ಲ ನನಗ ಇಪ್ಪತ್ ಸಲ ಕೈ ಮುಗಿದಿರಿ ಹೌದ್ ಮಾಳಿಂಗ್ರೈನ ಮಟ್ಟು ಮನೆಯೊಳಗ ಹಿರಿಯ ಕಲಾವಿದರು ಎಷ್ಟೆಷ್ಟು ಪ್ರಶಸ್ತಿಗಳ ಲಭಿಸಿದ್ರು ಕೂಡ ದೊಡ್ಡ ಕಲಾವಿದ್ರು ನಮಗೆ ಕೈ ಹೌದು ನೂರೊಂದು ಸಾರಿ ಕೈ ಮುಗಿದಿರ್ತಕ್ಕಂಥ ನಿಜವಾದ ಕಲಾವಿದ್ರೆ ನಮ್ಸಿದ ಮುತ್ತಿನ ಮೊಟ್ಟೊಬ್ಬನೊಳಗ ಹಡಲ ಗಿರಿಶಾ ಅಂತ ಬಂದಿ ಪಹದ ನಾ ಹತ್ತ ತಂಗಿ ಅಲ್ಲ ತಂಗಿ ಒಬ್ಬಕ್ಕೆ ಒಳ್ಳೆ ಕಲಾವಿದೆ ಇದೆ ಅಂತ ತಿಳ್ಕೊಂಡು ನಿನ್ನಲ್ಲಿ ಹೊಳ್ಳಿ ನಮಸ್ಕಾರ ಮಾಡುವ ಪದ್ಧತಿ ನಾ ನೂರು ಸಲ ನಮಸ್ಕಾರ ಮಾಡುವಂತ ಮಾಡಿಕೊಳ್ಳುವಂತ ಕಲಾವಿದ ಅಷ್ಟು ದೊಡ್ಡವನಾಯಿಲು ತಂಗಿ ಪಹದ ನಾ ನಿನಗೆ ಒಂದೇ ವಿನಂತಿ ಹೇಳ್ತೀನಿ ನೀನು ಒಬ್ಬಕಿ ಹದಿನೆಂಟು ವರ್ಷ ಆಯ್ತು ಡೊಳ್ಳಿನ ಪದ ಹಾಡಾಕತ್ತಿದೀಪ ನಾನು ಕೂಡ ಒಂದು ಮೂವತ್ತೈದು ವರ್ಷ ಹಾಡಾಕತ್ತೀನಿ ಡೊಳ್ಳಿನ ಪದಕ್ ಜನ ಎದಕ್ಕೆ ಕಮ್ಮ ಆಗ ಕತ್ತೈತೆ ಅನ್ನೋದಂದ ನೀವು ಯಾರ ಹೆಣ್ಮಕ್ಳ ಗಮನಿಸಿದ ನೀವು ಅದು ಸರ ಹೆಣ್ಣು ಮಕ್ಳಿಗೆ ಬಂಡಾರ ಕೊಡ್ರಿ ಹದಿನೆಂಟು ಸಾವಿರ ರೂಪಾಯಿ ಒಂದ್ ರೂಪಾಯಿ ಕಮ್ಮ ಆದ್ರೆ ಬಂಡಾರ ಹಿಡಂಗಿಲ್ಲ ಕ್ಯಾನ್ಸಲ್ ಫೋನ್ ಬಂದ್ ಮಾಡ್ತಾರ ನಮಗ್ ಹನ್ನೆರಡು ಸಾವಿರ ಕುಡ್ತಿರ ಹನ್ನೆರಡ್ ಸಾವಿರ ರೂಪಾಯಿ ತಗೋದ್ರಿ ಹತ್ತು ಸಾವಿರಕ್ಕೆ ಹಾಡ್ಯಾರ ಬರಲಿ ಬರ್ಲಿ ಬಾ ಊಟ ಮಾಡಬಾ ಊಟ ಮಾಡಬಾ ಊಟ ಮಾಡಿ ಹಾಡುವ ಬಾ ತಂಗಿ ತಂಗಿಟ ನೋಡ್ಬೇಕ ನಾವು ಎಂಟಕ್ಕೆ ಬಂದಿರ್ತೀವಿ ಹೌದಾ ಏನತ್ತಾರ ಮೊದಲ್ ಹಾಡಿ ಊಟ ಮಾಡ ಇಲ್ಲ ಆ ಕಡೆ ಬೇರೆ ಊರಾಗ ರೀ ಸರ ಹೌನ್ ರೀ ಮತ್ತು ನೀವು ಬಂದ್ರುಪ್ಲೆ ಏನು ಬೋಧನ ಮಾಡ್ತೀರಿ ಏನು ಮಾಡ್ತಾರೆ ಪಟ್ಟಿ ಸಂಗಡಿ ತನಕ ಹೆಣ್ಣು ಕೂತಿರ್ತಾರಲ್ಲ ಅವ್ರು ಹೇಳುವುದ ಹಾಂ ಗಂಡನ ಮನ್ಯಾಗ ನೀವು ಹೆಂಗೆ ನಡಿಬೇಕು ಹೌದಾ ಅತ್ತೆ ಮಾವನ ಹೆಸರು ಹೆಂಗೆ ತರಬೇಕು ಹೌದು ಭಾಳ ಕಾಡಿ ಅಂದ್ರೆ ಕೊಂದ್ರ ಬಿಡಬೇಕು ಇವ್ರೇ ಹೇಳ್ತಾರೆ ಮತ್ತೇನ್ ಹೇಳ್ತಾರ ಇವ್ರ ಇವ್ರೇ ಮೂವತ್ ವರ್ಷ ತಕ ಡೊಳ್ಳಿನ ಪದ ಹಾಡಬೇಕು ತಂಗಿ ನೀವು ಅತ್ತೆ ಮನೆಯಾಗ ಹೋಗಿ ನಡೆದು ನಿಮಗೆ ಏನು ಗೊತ್ತಾ ತೆಲಿನಾಗಿನ ಮಾಸ್ ಹಾರಿಲಿ ನಿಮಗ ಅವ್ರಿಗೆ ಬುದ್ಧಿ ಹೇಳಾಕ ನೀವು ದೊಡ್ಡ ಕೆಟ್ಟ ನಿಮ್ ತಂಗಿಪ್ಪ ಅದ್ರಾಗ ಗಂಟಿ ಸರ್ ಹವಾ ಹಾಕಿ ಬಿಡ್ತಾರು ಇವ್ರೆ ತಿರೋ ಕುಣಿತಾವ್ ಅವ್ರ ಯಾಕೆ ಹವಾ ಹಾಕ್ತಾರ ತಿಳಿದೇ ಇಲ್ಲ ಅವ್ರಿಗೆ ಈ ಮೇಳಿಗೆ ಅಲ್ಲಿದು ಈ ಮೇಳಿಗೆ ಅಲ್ಲೇ ಎಲ್ಲಾ ಮೇಳಿಗೆ ಹಳ್ಳೂರ ಪುಂಡ್ಲಿಕ್ಕನ ವಿನಂತಿ ಐತಿ ಇಡೀ ಜಗತ್ತಿನ ಹೆಣ್ಮಕ್ಳ ಹಾಡ ನೋಡ್ರಿ ಗಂಡಮಕ್ಳ ಹಾಡ ನೋಡ್ರಿ ರೇಟ್ ನಮಕಿತ್ತ ಐದು ಸಾವಿರ ರೂಪಾಯಿ ಹೆಚ್ಚ ಇವರು ಸಹಿತ ಸ್ವಂತ ಬರಿತಾರ ಕರೆ ಯಾರು ಮುರಿದು ಬರೀತಾರ ಅವ್ರಿಗೆ ಗೊತ್ತಾ ಹೌದ್ ನಾವ್ ಇಲ್ಲಿ ಹೇಳುದಲ್ಲ ಅದನ್ನ ಮುರಿದು ಬರ್ನಾರ ಇದಂಗ್ರಿ ಆಗಾಮ ನೋಡಿ ಹೆಂಗ್ರಿ ಬಿದ್ದಂಗ ಆಗಿತ್ತ ಬರಪ್ಪ ಪದ ಎಲ್ಲಿ ಮುತ್ತಪ್ಪನ ಯಾಕತ್ತಂದ್ರ ನಾವು ಬರೀ ದೊಡ್ಡ ಮಾತಲ್ಲ ಹೌದಪ್ಪ ಹೌದಾ ಒಬ್ಬಕ್ಕೆ ಹೆಣ್ಮಗಳು ಬರ್ತಾಳಂದ್ರ ಅಕ್ಕಿನ ಮೆಚ್ಕೋಬೇಕು ಹೌದು ಅದಕ್ಕೆ ಹೇಳ್ಯಾರ ಹಾಲಿನಂತ ಹಾಲು ಮಾತ ಯಪ್ಪ ಫಲ್ಸ ಜನ ಪವ ಹಾಡಿ ಡೊಳ್ಳಿನ ಪದ ಹಳ್ಳ ಹಿಡ್ಶ್ಯಾರ ಬರ್ಸ್ಕೊಂಡಿ ಗೌಡ ಇಲ್ಲಿ ಅಂದ ಯಾರು ಜನಪದ ಹಾಡ್ತಾರಲ್ಲ ಅವ್ರಿಗೆ ಮುಟ್ಟತ ಇವತ್ತ ಮೊಟ್ಟ ಮನೆಯೊಳಗು ಜನಪದ ಹಾಡು ಮಂದಿ ಅದಾರೆ ನಮ್ಮ ಮೊಟ್ಟ ಮನೆಯಾಗ ಸಾವಿರ ಮಂದಿ ಹೌದು ಸರ್ ಮೊದಲ ವಿಟ್ರಾಯ ದೇವ್ರದು ಮಾಲಪ್ಪುಂದು ಹಮಸಿದ್ ಮುತ್ತಾನ ಪದ ಹಾಡಂಗಿಲ್ಲ ಬಾಳು ಬೆಳಗುಂದಿದ ಹಾಡುದು ಮೊದಲು ಎಷ್ಟ ಹೇಳಿದ್ರೆ ಕೇಳುವ ಅಲ್ಲಿ ಗೆಳತಿ ಯಾನ್ ಕೇಳ್ತೀನಿ ಬೆಂಕಿ ಸುದೀಕ್ ಬಾಗಲು ಕೋಟಿ ಬಸ್ ಸ್ಟ್ಯಾಂಡ ನಿಂತಳ ಹುಳಗಡಿಕತ್ತೋಡ ಹುಳ್ಗಡಿಕಾಡಕ್ ಯಾರು ಮತ್ ಹಂಗ ಯಾರು ಹಾಡದ ಸಾರ ಮಾನ್ನಿ ಸೋಲಾಪುರದಾಗ್ರಿ ಹಾ ಒಬ್ಬ ದಾಂಡಿ ಕಟ್ಲಾಕ್ತ ನಾನು ಹೆಣ್ಮಗಳಿಗೆ ಹಾಡ ದಾಂಡಿ ದಾಂಡ್ರಿ ನಾ ಕೇಳ್ತೀನಿ ತಂಗಿ ಒಂದು ನಾ ಹಾಡ ಹಾಡಿನ ಮನೆಯ ಒಳಗಿನ ನೀ ನನ್ನ ಬಂಗಾರ ಚಿನಿಯ ನೀ ನನ್ನ ವಜ್ರದ ಖಣಿಯ ಜೊತೆಗೆ ಆಧಾರ ಆಗ್ತೀನಿ ಅಂತ ತಿಳ್ಕೊಂಡು ಬೀರದೇವ್ರ ಅಕ್ಕನೇಳನ ಪಾದಕ್ಕೆ ನಮಸ್ಕಾರ ಮಾಡಿ ಯಾರಿಗೆ ಕಳಿವಿ ನಾರಾಯಣ ಗೌಡನ ಮಗಳಿಗೆ ಈ ಮಾತು ಹೇಳ್ತಾನ ಜನಪದ ಹಾಡಿದ್ರು ಹಾಡ್ರಿ ಕರೆ ಎಂತ ಜನಪದ ಹಾಡಬೇಕು ತಂಗಿ ಮುಂದ್ ವಿಷಯ ಹಿಂಗ ಐತೆ ಅಂತ ಹೇಳಿ ಜನ ತೂಕ ಮಾಡ್ಬೇಕು ಇನ್ಕ ಒಂದು ಪದ ಹಾಡಿದಿ ಕೊಟ್ಟಿ ಬಸ್ ಸ್ಟಾಂಡ್ ಆಗಿ ನಿಂತ ಹುಳಗಡಿಗೆ ಹಾಡಿದಿ ಅಂಶದ ಮುತ್ತೇನ ಸಾಂಪ್ರದಾಯ ಏನ್ ಐತಿ ವಿಷಯ ಹೌದಿಲ್ರಿ ಅದೇ ಹುಳಗಾಡಿಗೆ ಹೆಂಗ ವಿಷಯ ಐತಿ ಹಂಗ ತಂಗಿ ಯಾಕತ್ತ ಅದ್ರ ಜಬರ್ದಸ್ತ ಜನಪದ ಮಾಡಿರಿ ಬಾಯ್ಪಟ್ಟ ಜನಪದ ಮಾಡಿರಿ ನಿಮಗೆ ಯಾವ ಬರ್ಲ ಕೊಟ್ಟನ ಹಾಡ ಹಾಟ ಮತ್ತಿದ ಹೇಳೋಣ ನಮ್ಗೆ ಬೇಯ್ತಾರೆ ಈ ಮೇಲೆ ಅಲ್ಲಿ ನಾವು ಬರ್ದು ಕೊಟ್ಟ ಹಾಡ ಅವ್ರು ಹಾಡನ ಅನುಭವದ್ಲಾ ನಾ ಹೆಂಗ ಅದಿನ ತಂಗಿ ನಾನು ಮೊದಲು ಏನು ಮಾಡಬೇಕು ಎಲ್ಲ ಮಾಡಿಬಿಟ್ಟೀನಿ ಅಳಿತು ಬಂದು ನಗ ತಿಳಿತು ಬರ್ಬೇಕ ಯಾಕ ನಾವ್ ಎಲ್ಲಾ ಬರಿದ ಜಾನಪದನ ಬರಿತೀವಿ ಒಂದರೆ ಹಾಡಿವನ್ರಿ ಹುಟ್ಟಿದ ಊರಿಗೆ ಹಾಡಿವಿ ಕೈ ಹಿಡಿದರೆ ಯಾಕಂದ್ರೆ ಹಡದಾಳ ಸೂರವ್ವ ಮಗನ ಪಡದಾಳ ಮಾಯವ್ವ ಕುಂತ ಕೇಳಿ ದೈವ ಒನದಾಗ ಒಲತನ ಪರ್ಶಿವ ಹಿಡ್ಕೊಂಡು ಮುದುಕ್ಯಾರ ಕೇಳ್ರಿ ಹಡದಾಳ ಸೂರವ ಕಲಿಮೇಶ್ ಮಾಸ್ತರ ಹಾಡುತ್ತಾರ ದಾಟಿ ಅಂದ್ರೆ ಹಾಡಿನಿ ಇಲ್ಲ ಆ ದಾಟಿ ಯಾರು ಕೇಳಿದ್ರೆ ಇದೇ ಯಾವ ನಮ್ಮ ಮೂಡುಲಿಗೆ ತಾಲೂಕಿನೊಳಗೆ ಮೂಡುಲಿಗೆ ಯಾವ ಶಬರ್ ಡಾಂಗೆ ಕೈ ಹೌದು ಹಿಡಿಯುವ ಕರೆ ನಾವು ಅನ್ಬಾದ್ ಯಾಕಂದ್ರೆ ಕಲಿಮೇಶ ಒಂದು ದಾಟಿ ಹಾಡಿ ಸುಳಿತಾನ ಮಗ ಯಾ ಯಾವ್ದು ಹಿಡಬೇಕಿದ್ ಮೂರ್ ದಿನ ನೆಪಾಗಬಾರ್ದು ಈಗ ಹಂಗಿಲ್ಲ ಕಲಿಮೇಶ ಯಾವ ಹಾಡ ಹಾಡನಾ ನಮ್ಮ ತಂಗಿ ಶಾಂತ ಹಾಡ ಹಾಡಾಳತ್ ಹೇಳಿ ಯೂಟ್ಯೂಬ್ ಹುಡುಗರು ಎಣ್ಣೆ ಹೆಚ್ಚು ಕೆರ್ಕೋಬೇಕ ಎಣ್ಣೆ ನೀವು ಹಂಗ ಕೆರ್ಕೋರಿ ಕಾಟ ಹರೇ ಅಲ್ರಿ ಏನು ಇಲ್ದ ನಾವ್ ತೆರದ್ ಇಟ್ಟಿ ಒಂದ್ರ ಏನ್ ಸುಖ ಐತ್ರಿ ಮೊದಲ ದಾಟಿ ಹಾಡ್ತಾರ ಈಗ ಹೆಣ್ಣು ಹಾಡು ಮ್ಯಾಳದವರು ಬಣ್ಣ ಮಾಡಿ ಹೋಗ್ಬ್ಯಾಡ್ ಹೆಣ್ಣ ಹಾಡು ಮ್ಯಾಳದವ್ರು ಬಣ್ಣ ಮಾಡಿ ಹೋಗ್ಬೇಡ ಡೊಳ್ಳಿನ ಪಾದ ಹಾಡುದು ನಿಮ್ದು ಅಲ್ಲ ಮರುಮ ಡೊಳ್ಳಿನ ಪಾದ ಹಾಡುದು ನಿಮ್ದು ಅಲ್ಲ ಮರುಮ ಕುತ್ತಗ್ ಬರುದಿಲ್ಲ ಡೊಳ್ಳು ಬರ್ಸಿ ಹಾಡತಿ ಕುಳ್ಳ ಹಚ್ಚಗೆ ಬರುದಿಲ್ಲ ಡೊಳ್ಳು ಬರ್ಸಿ ಹಾಡತಿ ಜಗದಾಗ ಉಳ್ದೈತಿ ಎಲ್ಲಿ ತರ್ಮ ಜಗದಾಗ ಈ ತಂಗಿನ ಕ್ರಿ ಕೂಳ್ ಹೆಂಗ ಬಡಿತ ನೋಡ್ರಿ ಆತ ಜೋಳ ಮಾಡ್ತ ಐತ್ರಿ ಆತಿ ಜೋಳ ಹಾ ಮಾಡಿ ಏನೋ ಒಂದ್ ಕೆಲಸ ಬಂದ ಸರ್ ಹಾಕಿ ಹೋಗಲ್ಲ ಹಸ ಮಾಡ್ತಂಗಿ ಅಂದಳ ಸಸಿಗಿ ಹಾಂ ಸಸಿ ಬಂದ್ ಕೂತಾಳ ಮರ ಇಡ್ಕೊಂಡ್ರಿ ಹಾ ಆ ಬಡ್ಡಿಯಾಗ ಬಡೀತಿದ್ಲಿ ಆತ ಪಟೇಲ್ತಾ ಅಂದಳತ್ ಲಟ್ಲಾಟಕಿ ಅಲ್ಲಿ ಅಟ್ಲಾಟಿಕೆ ಕೂಡ ಮರಕ್ ಬಡ ಬಡ್ಡಿಯಾಗ ಏನ್ ತಂಗಿ ಬಡಿತಾರಿಗೆ ಹಸನ್ ಮಾಡಾಗ ನಮ್ಮ ಡೊಳ್ಳಿನ ಪದದಿಂದ ನಾಲ್ಕು ಮಂದಿಗೆ ಹೌದ್ ಅನ್ಸ್ಬೇಕು ಹೌದಾ ಸ್ವಾಮನಿಂಗ ಹೌದಾ ರಾಜ್ಯೋತ್ಸವ ಪ್ರಶಸ್ತಿ ಪಡೆದ ಹೌದಿಲ್ಲ ಸರ್ ಹೌದ್ರಿ ಅಪ್ಪರ್ಗೆ ಸ್ವಾಮಿಂಗ ರಾಜಸ್ತು ಪ್ರಶಸ್ತಿ ಪಡ್ಕೊಂಡ ನಿಡೋನಿ ಕುಲಕರ್ಣಿ ಅವರು ಕೊತ್ತು ಮಂದಿ ಕೋಲು ಹಾಡುತ್ತಾರ ಒಂದೇ ಜನಪದ ಹಾಡ್ಯನ್ರಿಕಾಡಿ ಕೈ ಮಾಡಿ ಹತ್ತು ಸಾವಿರ ಮಂದಿ ನಿಂತು ನೋಡ್ತೇವೆ ಮಾರ್ಗಕ್ಕೆ ಹೆಂಗೇಶ್ವರ ಶ್ರೀ ಶೈಲ ರಾಗ ಮಾಡಿದ್ರ ಒಂದು ಚಾಲ್ ಹಾಡಿದ್ರೆ ಕೊತ್ ಮಂದಿ ಕಣ್ಣಾಗಿ ನೀರು ಬರ್ಬೇಕು ಅಂತ ಹಾಡ ಹಾಡ್ಯಾರ ಹೌದಪ್ಪ ನೀವು ಏನ್ ಹಾಡ್ತೀರಿ ಹುಳಗಡಿಕೆ ಬೆಳಗಡಿಕೆ ಅಂತ ಹೇಳಿ ಏನಿದು ಪದ ಅವ್ರ ಜನಪದ್ ತಂದು ಇಲ್ಲಿ ಹಾಡುದು ನಾನ್ ನಿಮ್ಮನ್ನು ಕೇಳ್ತೀನಿ ನಮ್ಮ ಡೊಳ್ಳಿನ ಪದ ಮ್ಯೂಸಿಕ್ ಮೈಲಾರಿ ಇಲ್ಲ ನಮ್ಮ ಹಾಡ್ಯ ಬಾಳು ಬೆಳಗುಂದಿ ಇಲ್ಲ ಹಾಡ್ಯಾರ ಅವ್ರ ತಂದು ಮಾಳು ನಿಪ್ಣ ಹಾಡ್ಯನು ಇದೇ ಯಾವ ನಮ್ಮ ಡೊಳ್ಳಿನ ಪದ ಹಾಡ್ಯಾನು ಜನಪದಗಳನ್ನ ನಮ್ದು ಏನು ಪದ ಅವ್ರ್ ತಗೋಬೇಕು ದಯವಿಟ್ಟು ಯಾಕಂತಂದ್ರೆ ಮಲ್ಲೇಶ್ ಪಂಡೋಲ್ ತಗೊಂಡ್ ಇಲ್ಲ ನಮ್ಮ ದೇವರ ತಳಗಿಟ್ಟು ಅವ್ರ ಫೋಟೋ ಮ್ಯಾಗಿಡಕರ ಅದಕ್ಕೆ ನಮ್ಮ ಜನ ಅಕ್ಕ ತಂಗಿ ಸಿದ್ದರ ಪದ ಚೆನ್ನಾಗಿ ಹಾಡಿ ಯಥಾ ಮಲಿಕೆ ನೆಗಿದಟ್ಟು ಭಗವಂತ ಏನೇನು ಪವಾಡ ಬೀರ ದೇವ್ರ ಏನು ಮಾಡ್ಯಾನ ಅಮ್ಮೋಕ್ಷ ದೇವ್ರು ಬ್ಯಾರೆ ಇಲ್ಲ ಅಮ್ಮೋಕ್ಷ ಕೂಡ ಹಾಲು ಮತದವ ಮಾಳಿಂಗ್ರೇನು ಕೂಡ ಹಾಲು ಮತವದಾನ ಬಂಡಾರ ಏನು ಮಾಡೈತಿ ಕಂಬಳು ಏನು ಮಾಡೈತಿ ವಿಷ ಇಟ್ಟ ಕಂಬಳ ಹೆಂಗ್ ಮಾಡೈತಿ ಅಂದಿ

ನಾವು ಮಾತಾಡೀವಿ ನೀವು ಎಷ್ಟೋ ವಿಷಯಗಳನ್ನು ಪ್ರಸ್ತಾವನೆ ಮಾಡಿರಿ ಏನ ಕಂಬಳಿ ಶ್ರೇಷ್ಠ ವಿಷಯ ಇತ್ತು ಏನು ಜಾಡಿ ಶ್ರೇಷ್ಠ ವಿಷಯ ಇತ್ತು ಯಾಕ್ರಿ ಕಂಬಳಿ ಬ್ಯಾರೆ ಬ್ಯಾರೆ ಹೌದ್ರಿ ನೋಡಿ ಪೂಜಾರಿಗಳು ಹೊರತಕ್ಕಂತೂ ಜಾಡಿ ಹೌದು ಅದನ್ನ ಭಕ್ತರು ದೇವರ ತೊಗೊಂಡು ಹೋಗೋದಾಗ ಹೆ ಕಂಬಳಿ ಹೌದು ಐತಿಲ್ರಿ ಹೌದು ಕಂಬಳಿ ಬ್ಯಾರೆ ಜಾಡಿ ನೀವು ಎಲ್ಲಾ ಕರಿದನನ ಮೂರು ಕೂಡ್ಸಿ ಹೊಡಿ ಬ್ಯಾಡ್ರಿ ಜಾಡಿ ಅಂದ್ರೆ ಜಾಡಿ ಎರಡು ಎಡ ಇದು ಎರಡು ಎಡ ಒಂದು ಒಂದು ಮುತ್ತಾಳಿ ಪೂಜಾರಿಗಳು ಹೊರತಕ್ಕಂತ ಮಾಲಿಂಗರ ಸಾಂಪ್ರದಾಯ್ ಹೋತರಂದ್ರೆ ಇದು ಎರಡು ಎಡಿನ ಜಾಡಿ ಅಂದ್ರೆ ಎರಡು ಎಡ ಒಂದು ಮುತ್ಹಿತ್ತಂದ್ರೆ ಇದು ಮಾಲಿಂಗರ ಸಾಂಪ್ರದ್ಯ ಇದನ್ನ ಕಂಬಳಿ ಐತೈತಿ ಹೊರತೇನ್ ಮಾಡೋನ್ ಪುಂಡ್ಲಿಕ ನೀವು ಹಳ್ಳೂರು ಇದೀರಿ ಹೌದು ಕೇಳ್ತ ನಿಮ್ಮ ಮನೆಯನ್ನು ತಂಗ ತಮ್ಮದಂಡಿ ಸಾಯಬ್ರ ಕೊಟ್ಟಿರಿ ಅಲ್ಲ ಅವರು ನಮ್ಮವ್ರಿ ಹಾಲು ಮತ್ತವ್ರೆ ನಮ್ಮ ಸಮಾಜದವ್ರಿ ನಮ್ಮ ಪೂಜಾರಿ ಐತ ಕಂಬಳಿ ಜಾಡಿ ಹೊರತಾರನ್ರಿ ಹಂಗ ಹೊರಲಿಕ್ಕೆ ಬರ್ದಲ್ಲ ಹೊರತಾರ್ರಿ ಹಾ ಕಂಬಳಿ ಬೇರೆ ಜಾಡಿ ಬೇರೆ ತಂಗಿ ಕಂಬಳಿ ನೀನು ಹೆಗ್ಲಿ ಹಾಕೊಂಡ್ ಬರ್ಬೋದ ಬೌಡಿಗಾಡ ಅವರೆಲ್ಲ ಕಂಬಳಿ ಹೊರ ಮಂದಿ ಮಾತ್ರ ಜಾಡಿ ಹೊರದು ಶಕ್ತಿ ಐತಿ ಹೌದು ಹೌದೌದು ವಿಷಯ ಅಲ್ಲಿ ಹುಟ್ಟಿತು ಹುಟ್ಟು ದೊಡ್ಡ ಮತ್ತಲ್ರಿ ಹುಟ್ಟಲಿ ಕಂಬಳಿ ಯಾವುದು ಜಾಡಿ ಯಾವುದು ಯೋಗಿನಾದ ಮೋಕ್ಷ ತಂದಿದು ಹೋಮದ ಕಂಬ್ ಎಲ್ಲ ಹೋಮದ ಜಾಡಿ ತಂದ ಎಲ್ಲರ ಬಾಕ್ಷಿಕ್ ಆಗೈತಿ ಕಂಬ್ಳಿ ಅಂದ್ರ ಈ ದಿಮ್ಮಿನ ಬಡ ಹಾಸಿದು ಕಂಬಳಿ ದಿಮ್ಮಿನ ಮ್ಯಾಲ ಹೊಚ್ಚಿದ ಜಾಡಿ ನೀನು ಜಾಡಿದ ಮಾತಾಡಕ ತಂಗಿ ಏನ ಕಂಬ್ಳಿದ ಮಾತಾಡಕೋತಿ ವಿಷಯ ಸ್ವಚ್ಛಂಗಿ ಬಿಚ್ಚಿ ಹೇಳಂದ್ರೆ ಬಹಳ ಒಳ್ಳೇದ ಕತ್ತಿ ತಂಗಿ ಒಳ ಆಗಿನ ಕಿತ್ತಾ